Hi, welcome back to my channel. ನಾನು ಶ್ವೇತಾ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಚಟ್ನಿ ಪುಡಿ ಅಂದರೆ ಹಿಂಡಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಹಿಂಡಿ ಎಲ್ಲ ಮಾಡ್ಕೊಂಡ್ಬಿಟ್ರೆ ಆಯಿತು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಕರಿ ಎಳ್ಳು, ಕಾರೆಳ್ಳು ಅಂತ ಹೇಳಿ ಕರಿತೀವಿ. ಮೇ ಬಿ ಕರಿ ಎಳ್ಳು ಅಂತ ಕರೆಯೋದೇ ಕಾರೆಳ್ಳು ಅಂತ ಕರಿತಿರ್ಬೋದು, ಬಟ್ ಇದು ಪಲ್ಯಕ್ಕೆಲ್ಲ ಹಸ್ ಹಚ್ತಾರೆ, ಹಾಗಾಗಿ ಅದು ಸಿಕ್ಕಿತ್ತು, ಅದನ್ನು ತೊಗೊಂಬಂದಿದ್ದೆ ಮಾರ್ಕೆಟಿಂದ. ಅದಕ್ಕೆ ಪಲ್ಯಕ್ಕೆ ಹಚ್ಚೋಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿ ಇಡ್ತಾಯಿದ್ದೀನಿ. ಸ್ವಲ್ಪ ಪುಡಿ ಮಾಡಿಟ್ಟು ಇನ್ನೊಂದು ಸ್ವಲ್ಪ ಅನ್ನಿಸ್ತು ಹಿಂಡಿ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಅದಕ್ಕೆ ಒಂದು ಸ್ವಲ್ಪ ಅದರಲ್ಲಿ ಅರ್ಧ ಹಿಂಡಿ ಮಾಡಿದ್ದೀನಿ, ಅರ್ಧ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬದ್ನಿಕಾಯಿ ಪಲ್ಯ, ಆಮೇಲೆ ಹೆಸರು ಕಾಳಿನ ಪಲ್ಯ ಏನಾದರೂ ಮಾಡಿದರೆ ಅದಕ್ಕೆ ಎಲ್ಲ ಪಲ್ಯಗಳಿಗೂ ಈ ಪುಡಿ ಹಚ್ಚಿದರೆ ಸ್ವಲ್ಪ ಟೇಸ್ಟ್ ಚೆಂದ ಇರುತ್ತೆ, ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ನೋಡಬೇಕು, ತಿಂದು ಇರ್ತಾರೆ, ತಿಂದು ಭಾಳ ದಿನ ಆಯಿತು, ಹಾಗಾಗಿ ಮಾಡಿಟ್ಕೊಂಡ್ರೆ ಆಯಿತು ಅಂತೇಳಿ ಮಾಡ್ತಾಯಿದ್ದೀನಿ. ಇದನ್ನು ಆಲ್ರೆಡಿ ನಾನು ಮೊದಲೇ ಹುರಿದಿಟ್ಟಿದ್ದೆ, ಇವಾಗೆಲ್ಲ ತಣ್ಣಗಾಗಿತ್ತು, ಅದಕ್ಕೆ ಮತ್ತೆ ಹಿಂಡಿ ಹಾಕ್ಕೊಳ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವೀಡಿಯೋ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇಲ್ಲಿ ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕಾರೆಳ್ಳು, ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಪುಡಿ ಖಾರ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋದು. ತರಿ ತರಿಯಾಗಿ ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಕರಿಬೇವು ಹಾಕಬೇಕು, ಬಟ್ ಕರಿಬೇವು ಇರಲಿಲ್ಲ, ಹಾಗಾಗಿ ಇದ್ದಿದ್ದನ್ನೇ ಹಾಕಿಬಿಟ್ಟು ಮಾಡಿಕೊಂಡೆ. ಬಟ್ ಟೇಸ್ಟ್ ಏನೂ ವ್ಯತ್ಯಾಸ ಆಗಿಲ್ಲ, ಕರೆಕ್ಟಾಗಿ ಬಂತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕೆಲವೊಬ್ರು ಏನಂತ ಹುಣ್ಚಿಕಾಯಿ ಆಮೇಲೆ ಬೆಲ್ಲ ಕೂಡ ಹಾಕ್ತಾರೆ, ಆದರೆ ನನಗೆ ಬೆಲ್ಲ ಏನು ಅಷ್ಟೊಂದು ಇಷ್ಟ ಅಲ್ಲ ಸ್ವೀಟು, ಆಮೇಲೆ ಹುಣ್ಚಿಕಾಯಿನೂ ಅಷ್ಟೊಂದು ಇಷ್ಟ ಅಲ್ಲ, ಹಂಗಾಗಿ ಜಸ್ಟ್ ಉಪ್ಪು ಆಮೇಲೆ ಖಾರ ಬೆಳ್ಳುಳ್ಳಿ ಇಷ್ಟೇ ಹಾಕ್ತೀನಿ. ಇನ್ನು ಅದನ್ನೆಲ್ಲ ಹಾಕ್ಕೊಂಡು ಇಟ್ಬಿಟ್ಟು ಅಗಸಿ ಹಿಂಡಿನೂ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. ಇನ್ನು ಮನೇಲಿರೋ ಹೌಸ್ ವೈಫು ಅಂದರೆ ಯಾರೇ ಆಗಿರ್ಬೋದು, ಒಂದು ಸ್ಟ್ರೆಸ್ ಫ್ರೀಯಾಗಿ ಇರಬೇಕು ಅಂದರೆ ಎಲ್ರಿಗೂ ಒಂದು ನೆಗೆಟಿವ್ ಥಾಟ್ ಅನ್ನೋದು ಇದ್ದೇ ಇರುತ್ತೆ. ಯಾಕಂದರೆ ನಮ್ಮ ಮೈಂಡ್ ಸೆಟ್ಟಲ್ಲಿ ನಮ್ಮ ಮೆದುಳು ಜಾಸ್ತಿ ಹೋಗೋದು ನೆಗೆಟಿವ್ ಥಾಟ್ ಕಡೆಯೇ. ಏನೇ ಆಗಲಿ, ಸಮಾಜನೇ ಆಗಿರ್ಬೋದು, ಇವಾಗ ನೋಡಿ ನೀವು ಜಾಸ್ತಿ ಸೋಷಿಯಲ್ ಮೀಡ್ಯಾಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಫಸ್ಟು ನೆಗೆಟಿವು ನೆಗೆಟಿವೇ ಬರುತ್ತೆ, ಓಕೆನಾ? ಕಮೆಂಟು ಕೂಡ ಅಷ್ಟೇ, ಯಾವುದೋ ಒಂದು ವೀಡಿಯೋಗೆ ಎಷ್ಟೊಂದು ಜನ ಪಾಸಿಟಿವ್ ಮಾಡಿದ್ರು ಆದರೆ ಜಾಸ್ತಿ ಅಲ್ಲಿ ನೆಗೆಟಿವ್ ಅನ್ನೋದು ತೋರಿಸುತ್ತೆ. ಹಾಗಾಗಿ ನೆಗೆಟಿವ್ ಅಂತೂ ಥಾಟ್ ನಮ್ಮ ಒಂದು ಮೆದುಳು ಇದ್ದೇ ಇರುತ್ತೆ, ಆದರೆ ಅದನ್ನು ನಾವು ಪಾಸಿಟಿವ್ ಆಗಿ ನಾವೇ ಕನ್ವರ್ಟ್ ಮಾಡ್ಕೋಬೇಕು, ಓಕೆನಾ? ಸೊ ನಾವು ಏನಾದರೂ ಒಂದು ನೆಗೆಟಿವ್ ಥಾಟ್ ಬಂದಾಗ ಅದರಲ್ಲೇ ನಾವು ಯೋಚನೆ ಮಾಡ್ಕೊತ ಕೂಡೋದು, ಅದರಲ್ಲೇ ನಾವು ಅದನ್ನೇ ಕಂಟಿನ್ಯೂ ಮಾಡೋದು, ಅತಿಯಾಗಿ ಓವರಾಗಿ ಥಿಂಕಿಂಗ್ ಮಾಡೋದು, Overthinking ಮಾಡೋದು, ಇದೆಲ್ಲ ಮಾಡಿದರೆ ಹೆಂಗಾಗುತ್ತೆ ಅಂದರೆ ಅದು ಯಾವತ್ತೂ ಆ ನೆಗೆಟಿವ್ ಥಾಟಿಂದ ನಮ್ಗೆ ಹೊರಗಡೆ ಬರೋಕ್ಕಾಗೋದೇ ಇಲ್ಲ. ಹಾಗಾಗಿ ಇದರಿಂದ ಈ ಒಂದು ನೆಗೆಟಿವ್ ಥಾಟಿಂದ ನಾವು ಹೊರಗಡೆ ಬರಬೇಕಂದ್ರೆ ಫಸ್ಟ್ ನಾವು ಬ್ಯುಸಿ ಆಗಬೇಕು, ಓಕೆನಾ? ಸೊ ನೀವು ಏನಾದರೂ ಮಾಡಿ, ಅದೇ ಇದೆ ಅಂತಲ್ಲ, ನಿಮ್ಗೆ ಏನು ಇಷ್ಟ ಆಗುತ್ತೆ, ಏನೋ ಒಂದು ಕ್ರಿಯೇಟಿವಿಟಿಯಾಗಿ ಮಾಡ್ತಿರೋ, ಅಥವಾ ಏನಾದರೂ ಕೆಲಸ ಮಾಡೋಕ್ಕೆ ಇಷ್ಟನಾ, ಅಥವಾ ಮೇಕವರ್ ಮಾಡೋಕ್ಕೆ ಇಷ್ಟನಾ, ಮನೆ ಕ್ಲೀನಿಂಗ್ ಮಾಡೋಕ್ಕೆ ಇಷ್ಟನಾ, ಅಥವಾ ರುಚಿ ರುಚಿಯಾದ ಹೊಸ ಹೊಸ ಅಡುಗೆ ಟ್ರೈ ಮಾಡೋಕ್ಕೆ ಇಷ್ಟನಾ, ಅಥವಾ ಬೇಕಿಂಗ್ ಮಾಡೋಕ್ಕೆ ಇಷ್ಟನಾ, ನಿಮ್ಗೆ ಏನು ಇಷ್ಟ ಆಗುತ್ತೋ ಅದರಲ್ಲಿ ನೀವು ಆದಷ್ಟು ಬ್ಯುಸಿಯಾಗಿ. ಮಕ್ಕಳೇನಾದರೂ ಇದ್ದರೆ ಅವ್ರಗಡೆ ಅವರಿಗೆಲ್ಲ ಹೊರಗಡೆ ಕರ್ಕೊಂಡು ಹೋಗೋದು, ಆಮೇಲೆ ಏನಾದರೂ ಬೇರೆ ಬೇರೆ ವೆರೈಟಿ ತಿಂಡಿ ಮಾಡಿಕೊಡೋದಾಗಿರ್ಬೋದು, ಈ ಥರ ನೀವು ಬ್ಯುಸಿಯಾಗಿ. ಹಾಗಾಗಿ ಅದನ್ನು ನಾವು ನೆಗೆಟಿವ್ ಥಾಟ್ನ ನಾವು ಡೈವರ್ಟ್ ಮಾಡಿದಾಗ ಆಗುತ್ತೆ. ಸೊ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕೆ ಟ್ರೈ ಮಾಡಿ. ಆಮೇಲೆ ಫಸ್ಟು ನೀವು ಕಂಡುಹಿಡ್ಕೋಬೇಕು ನಿಮಗೆ ಯಾಕೆ ನೆಗೆಟಿವ್ ಥಾಟ್ ಬರ್ತಾಯಿದೆ, ಎಲ್ಲಿಂದ ಬರ್ತಾಯಿದೆ, ಯಾರಾದರೂ ಅಂದರೆ ನಿಮ್ಮ ಸುತ್ತಮುತ್ತ ಇರೋರು ಏನಾದರೂ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರಾ, ಅಥವಾ ಅವರಿಂದ ನೆಗೆಟಿವ್ ವೈಬ್ರೇಷನ್ ನಿಮಗೆ ಬರ್ತಾ ಇದೆಯಾ, ಅದರಿಂದ ಯೋಚನೆ ಮಾಡ್ತಾಯಿದ್ದೀರಾ, ಅಥವಾ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀರಾ, ಅಲ್ಲಿಂದ ಏನಾದರೂ ನೆಗೆಟಿವ್ ಥಾಟ್ಸು ನೆಗೆಟಿವ್ ಯೋಚನೆ ಬರ್ತಾ ಇದೆಯಾ, ಅಥವಾ ಒಂದು ಪಾಸ್ಟ್ ಏನೋ ಆಗಿರೋದನ್ನು ಯೋಚನೆ ಮಾಡಿ ಅದರಿಂದ ನಿಮಗೆ ನೆಗೆಟಿವ್ ಥಾಟ್ ಕಾಡ್ತಾ ಇದೆಯಾ, ಇದನ್ನೆಲ್ಲ ಕೂಡ ಯೋಚನೆ ಮಾಡಿ. ಅಥವಾ ಒಂದು ಹಾಳೆನಲ್ಲಿ ಬರೀರಿ, ಬರೆದು ಯೋಚನೆ ಮಾಡ್ತಾ ಹೋಗಿ, ಓಕೆ ನಾನು ಯಾಕೋಸ್ಕರ ಎದಕ್ಕೋಸ್ಕರ ಈ ಥರ ನೆಗೆಟಿವ್ ಥಾಟ್ ಬರ್ತಾಯಿದೆ, ಇದಕ್ಕೇನು ಸೊಲ್ಯೂಷನ್ ಇದೆ, ಇದನ್ನು ನಾನು ಚೇಂಜ್ ಮಾಡ್ಕೋಬೇಕಂದ್ರೆ ಏನು ಮಾಡ್ಬೋದು, ಸೊ ಅದನ್ನು ನೀವು ಯೋಚನೆ ಮಾಡಿ, ಆವಾಗ ನಿಮ್ಗೆ ಆನ್ಸರ್ ಸಿಗುತ್ತೆ. ಸೊ ಆದಷ್ಟು ಸೋಷಿಯಲ್ ಮೀಡಿಯಾನ ಅವಾಯ್ಡ್ ಮಾಡಿ, ಬುಕ್ಕನ್ನು ಟ್ರೈ ಮಾಡಿ, ಬುಕ್ಕನ್ನು ಓದಿ, ಬುಕ್ಕನ್ನ ಓದಿ ಅಥವಾ ಬೇರೆ ಕ್ರಿಯೇಟಿವಿಟಿಯಾಗಿ ಮಾಡಿ. ಏಕೆಂದರೆ ಇವಾಗ ನೋಡಿ, ಮೊಬೈಲ್ ಫ್ರೀ ಇರ್ತೀರ, ಒಂದು ಹತ್ತು ನಿಮಿಷ ಮೊಬೈಲ್ ಹಿಡಿದ್ರೆ ಆಯಿತು ಅಂತ ಹೇಳಿ ಮೊಬೈಲ್ ಹಿಡಿತೀರ. ಮೊಬೈಲ್ ಓಪನ್ ಮಾಡೋ ಅಷ್ಟರಲ್ಲಿ ಏನೋ ಒಂದು ಬ್ಯಾಡ್ ನ್ಯೂಸು, ಎಲ್ಲೋ ಏನೋ ಆಗಿರೋದು, ಇನ್ಸಿಡೆಂಟ್ ಆಗಿರ್ಬೋದು, ಅದು ನಾವು ಓದಿದಾಗ ನಮ್ಮ ಮೈಂಡಲ್ಲಿ ನೆಗೆಟಿವ್ ಥಾಟ್ ಆಲೋಚನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಓಕೆನಾ? ಸೊ ನಾವು ಅದನ್ನೇ ಬೇಡ ಬೇಡ ಅಂದ್ರೂ ಅದು ಮೈಂಡ್ ಸೆಟ್ಟು ಅಲ್ಲೇ ಹೋಗುತ್ತೆ. ಓಕೆ, ಹಿಂಗಾಯಿತು ಹಿಂಗಾಯಿತು ಹಾಗಾಯಿತು, ಈ ಥರ ನೆಗೆಟಿವ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಈ ಸೋಷಿಯಲ್ ಮೀಡ್ಯಾನ ಎಷ್ಟು ಯೂಸ್ ಮಾಡಬೇಕು ಅಷ್ಟು ಯೂಸ್ ಮಾಡಿ.
ಯಾವುದಾದ್ರು ಪಾಡ್ಕಾಸ್ಟ್ ಕೇಳಿ, ಫಿಲ್ಮ್ ನೋಡಿ ಅಥವಾ ಬುಕ್ಸ್ ಓದಿ. ಬುಕ್ಸ್ ಓದೋದ್ರಲ್ಲಿ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನನಗೆ ಜಾಸ್ತಿ ಹೀಗೆ ಆಗ್ತಾಯಿತ್ತು, ಏನಾದರೂ ಒಂದು ಯೋಚನೆ ಬಂತು ಅಂದರೆ ಆ ಯೋಚನೆಗೆ ಎಂಡ್ ಅನ್ನೋದೇ ಇರೋದಿಲ್ಲ. ಕೊನೆಗೂ ಅದು ಯೋಚನೆ ಮಾಡಿ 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 ತಲೆನೋವು ಸ್ಟಾರ್ಟ್ ಆಗಿಬಿಡ್ತಿತ್ತು, ಹಾಗಾಗ್ಬಿಡ್ತಿತ್ತು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನನ್ನ ಮೈಂಡ್ಸೆಟ್ನ ನಾನು ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡ್ತೀನಿ ಅಂದರೆ ಆದಷ್ಟು ಬ್ಯುಸಿ ಇರೋಕ್ಕೆ ಟ್ರೈ ಮಾಡ್ತೀನಿ, ಏನಾದರೂ ಮಾಡ್ತಾಯಿರ್ತೀನಿ. ಆಮೇಲೆ ಬುಕ್ ಓದೋದು, ಇವಾಗ ಬುಕ್ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಂಟ್ರೆಸ್ಟಿಂಗ್ ಯಾವುದಾದ್ರೂ ನಿಮಗೆ ಇಂಟ್ರೆಸ್ಟ್ ಆಗಿರೋ ಬುಕ್ಕನ್ನ ತೊಗೊಳ್ಳಿ. ಯಾವುದೋ ಒಂದು ಬುಕ್ ತೊಗೊಂಡ್ರೆ ಯೂಸ್ ಇಲ್ಲ, ಇಂಟ್ರೆಸ್ಟಿಂಗ್ ಆಗಿರೋ ಬುಕ್ ತೊಗೊಂಡು ಬುಕ್ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗುತ್ತೆ. ಈ Negative thinking ಅನ್ನೋದು ಇರೋದೇ ಇಲ್ಲ, ಓಕೆನಾ? ಸೊ ಆ ಥರ ನೀವು ಒಂದು ನೆಗೆಟಿವ್ ಥಾಟ್ನ ಆಚೆ ಹಾಕ್ಬೋದು. ಇನ್ನು ನಿಮ್ಗೆ ಏನಾದರೂ ಅನ್ನಿಸ್ತಿತ್ತು ಅಂದರೆ ಅಥವಾ ಎದುರುಗಡೆ ಇರೋರು ಏನಾದರೂ ಹೇಳಿದಾಗ ಅದನ್ನು ಸಡನ್ನಾಗಿ ನೀವು ಪೋಸ್ ಅಂದರೆ ನೆಗೆಟಿವ್ ಆಗಿ ತೊಗೊಳಕ್ಕೆ ಹೋಗಬೇಡಿ. ಓಕೆ, ಅವ್ರು ಏನು ಹೇಳಿದ್ದಾರೆ, ಅವ್ರು ಹೇಳಿರೋದು ನಿಜ ಇದೆಯಾ, ಅವ್ರು ಹೇಳಿದಾಗ ನಾನು ಇದೆಯಾ ಇದೀನಾ, ನನ್ನ ಹತ್ರ ಆ ನೆಗೆಟಿವಿಟಿ ಇದೆಯಾ, ಇದ್ದರೆ ಬದಲಾಯಿಸ್ಕೊಳ್ಳೋಣ, ಇಲ್ಲ ಅಂದರೆ ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಅದು ಆ ಥರ ಅವ್ರು ಹೇಳಿದಿರೋ ಹೇಳೋ ಥರ ನಾವು ಇಲ್ಲ ಅಂದಮೇಲೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನೂ ಯೂಸ್ ಆಗೋಲ್ಲ, ಓಕೆನಾ? ಸೊ ಯಾರೋ ಏನೋ ಅಂತಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ದಿನಾನ ನಮ್ಮ ಟೈಮ್ನ ವೇಸ್ಟ್ ಮಾಡೋಕ್ಕಿಂತ ಆದಷ್ಟು ನಮ್ಮ ಒಂದು ಮೈಂಡ್ಸೆಟ್ನ ನಾವು ಚೇಂಜ್ ಮಾಡಿಕೊಂಡು ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ಯಾವ ಥರ ಇಂಪ್ರೂವ್ ಮಾಡ್ಕೋಬೋದು, ಈ ಥರ ಎಲ್ಲ ಯೋಚನೆ ಮಾಡ್ತಾ ಹೋದಾಗೆ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಸೊ ಯಾರೋ ಏನೋ ಅಂದರು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಅದನ್ನು ನಿಮಗೆ ಅಂದಿದ್ದಾರೆ, ನಾನು ಹಾಗೆ ಇದ್ದೀನಿ, ಅಯ್ಯೋ ನನಗೇನು ಗೊತ್ತಾಗಲ್ಲ, ಈ ಥರ ನೆಗೆಟಿವ್ ಆಗಿ ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನೋಡಿ, ನಿನಗೇನು ಗೊತ್ತಾಗಲ್ಲ, ನಿನಗೇನು ತಿಳಿಯೋದಿಲ್ಲ, ನಿನ್ನ ಮಬ್ಬು, ಆ ಥರ ಈ ಥರ ಏನಾದ್ರು ಹೇಳ್ತಾ ಇರ್ತಾರೆ. ಅದು ಅವರ ಯೋಚನೆ, ಓಕೆನಾ? ಸೊ ಅವ್ರ ಮೆಂಟಾಲಿಟಿ ಅದು ಹಾಗಿರುತ್ತೆ, ಅದು ಅವ್ರು ಹೇಳ್ತಾ ಇರ್ತಾರೆ, ಅದು ನಿಮ್ಮನ್ನು ಮೇ ನಿಮ್ಮ ಮೇಲೆ ಹೇರ್ತಾ ಇರ್ತಾರೆ. ಅದನ್ನು ನೀವು ತೊಗೊಳಕ್ಕೆ ಹೋಗಬೇಡಿ, ನೀವು ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಓಕೆನಾ? ನೀವು ಅದು ಕರೆಕ್ಟಾಗಿ ನೀವು ಹಾಗೆ ಇದ್ದರೆ ಅದನ್ನು ಬದಲಾಯಿಸ್ಕೊಳ್ಳಿ. ನಾನು ಹಾಗಿಲ್ಲ ಅಂದರೆ ನೀವು ಅದನ್ನು ತಲೆಗೆ ಹಾಕೊಳಕ್ಕೆ ಹೋಗ್ಬೇಡಿ. ನೀವು ಅಲ್ಲ ಅಲ್ವಾ, ಸೊ ಮತ್ತೆ ಯಾಕೆ ತಲೆ ಕೆಡ್ಸ್ಕೊತೀರ? ಹಾಗಾಗಿ ಯಾರಾದರೂ ನೆಗೆಟಿವ್ ಆಗಿ ಹೇಳಿದಾಗ ಅದನ್ನು ತೊಗೊಳಕ್ಕೆ ಹೋಗಬೇಡಿ. ಈ ಥರ ನಾವು ನೆಗೆಟಿವ್ ಥಾಟ್ನ ನಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕು. ಸೊ ನಮ್ಮ ಮೈಂಡನ್ನ ನಾವು ಕಂಟ್ರೋಲಲ್ಲಿ ಎಷ್ಟು ನಾವು ಕಂಟ್ರೋಲ್ ಮಾಡ್ತೀವಿ ಅಷ್ಟು ನಮಗೆ ನೆಗೆಟಿವ್ ಥಾಟ್ ಅನ್ನೋದು ಬರೋದಿಲ್ಲ, ಓಕೆನಾ? ನಾವು ಯಾವ ಥರ ಅಂದ್ಕೊಂಡಿರ್ತೀವಿ ಆ ಥರ ನಾವು ದಿನಾನ ಕಳೀಬೋದು, ಓಕೆನಾ? ಸೊ ಇವತ್ತಿನ ಒಂದು ವೀಡಿಯೋ ಇದಾಗಿತ್ತು. ಇವಾಗ ಹಿಂಡಿ ಎಲ್ಲ ಮಾಡಿಬಿಟ್ಟು ಹಾಗೆ ಅಡುಗೆನೂ ಕೂಡ ಮಾಡಿದೆ. ಮತ್ತು ನೈಟ್ ಪ್ರಿಪೇರ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಕ್ಯಾಬೇಜ್ ಇತ್ತು. ಸೊ ಕ್ಯಾಬೇಜ್ನ ಮಾಡಿದರೆ ಆಯಿತು, ಬೆಳಿಗ್ಗೆ ಟಿಫನ್ಗೆಲ್ಲ ಮಾಡಬೇಕಲ್ವ ಅದಕ್ಕೆ ಅಂತ ಬಿಟ್ಟು ಕ್ಯಾಬೇಜ್ ಕಟ್ ಮಾಡ್ತಾಯಿದ್ದೀನಿ. ಸೊ ರಾತ್ರಿಯೇ ಈ ಥರ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಬಿಟ್ರೆ ಟೆನ್ಷನ್ ಫ್ರೀ ಆಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ಬೇಗ ಏನೇನು ಪಲ್ಯ ಮಾಡಬೇಕು ಅದನ್ನೆಲ್ಲ ಒಗ್ಗರಣೆ ಹಾಕಿದರೆ ಮುಗಿದೋಗುತ್ತೆ. ಈ ಕಟ್ ಮಾಡೋ ಚಾಪಿಂಗು ಇದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿದ್ಬಿಡುತ್ತೆ. ಅದರಲ್ಲೂ ಬೆಳಿಗ್ಗೆ ಸ್ವಲ್ಪ ಮೂಡು ಅಂದರೆ ಸ್ಲೋಲಿ ವರ್ಕ್ ಆಗ್ತಾ ಇರುತ್ತಲ್ವ, ಹಾಗಾಗಿ ಇದೆಲ್ಲ ಕಟ್ಟಿಂಗ್ ಎಲ್ಲ ಬೆಳಗ್ಗೆ ಲೇಟ್ ಆಗಿಬಿಡುತ್ತೆ. ರಾತ್ರಿಯೇ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಈಸಿ ಆಗಿಬಿಡುತ್ತೆ. ಹಾಗಾಗಿ ರಾತ್ರಿಯೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ಒಂದು ವೀಡಿಯೋ ಇದಾಗಿತ್ತು. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ವೀಡಿಯೋಗೋಸ್ಕರ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೆಲ್ಲ ಅಡುಗೆ ಮಾಡಿದ್ದಾದಮೇಲೆ ಸ್ವಲ್ಪ ತಲೆ ನೋಯ್ತಾಯಿತ್ತು, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಾಗ್ತಾ ಇಲ್ಲ ತಲೆ ಕೂದಲು ವಜ್ಜಾಗಿದೆಯೋ ಅಥವಾ ಕೂದಲಿಗೆ ತಲೆ ವಜ್ಜಾಗಿದೆಯೋ ಗೊತ್ತಾಗ್ತಾ ಇಲ್ಲ. ಆದರೆ ತಲೆಗೆ ಮಾತ್ರ ಸಿಕ್ಕಾಪಟ್ಟೆ ಒಜ್ಜಿ ಅನಿಸ್ಬಿಡುತ್ತೆ, ತಲೆ ಎಲ್ಲ ನೋಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಕೂದಲು ಕಟ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.